ಯಾರ ಶಾಪವಿದು, ಇದಕ್ಕೇನು ಕಾರಣವೋ?
ಸಾಕ್ರಿ, ತಗೊಳ್ಳಿ.
ಅಪಾರ್ಥ ಮಾಡ್ಕೋಬೇಡಿ ಎಂದವನು ಇನ್ನಿಲ್ಲ.
ಎಲ್ಲರೂ ಅದೇ ದೃಷ್ಟಿ.
ಕನ್ನಡದ ನಗುವಿನ ಒಡೆಯ ಮೇರು ನಟ ವಿಧಿವಶ. 350ಕ್ಕೂ ಹೆಚ್ಚು ಸಿನಿಮಾ, ಹಲವಾರು ಧಾರಾವಾಹಿಗಳು, ಹಿರಿಯನಾದರೂ ಕಿರಿಯರ ಜೊತೆ ಹೆಚ್ಚಿನ ಒಡನಾಟ, ಯಾವತ್ತೂ ಹಮ್ಮು ಬಿಮ್ಮಿಲ್ಲದ ನಟ, ನಗುವಿನ ಒಡೆಯ ಉಮೇಶ್ ವಿಧಿವಶರಾಗಿದ್ದಾರೆ. ಅಪಾರ್ಥ ಮಾಡ್ಕೋಬೇಡಿ ಎಂದವನು ನಕ್ಕು ನಗಿಸಿದ ಹಿರಿಯ ನಟ ಉಮೇಶ್ ಇಂದು ನಮ್ಮನ್ನ ಅಗಲಿದ್ದಾರೆ. ತೀವ್ರ ಅನಾರೋಗ್ಯದಿಂದ ಬಳಲುತ್ತಿದ್ದಂತಹ ಸ್ಯಾಂಡಲ್ವುಡ್ನ ಹಿರಿಯ ನಟ ಎಂಎ ಸುಮೇಶ್ ರವರು ಭಾನುವಾರ ಕೊನೆಯುಸಿರೆಳೆದಿದ್ದಾರೆ. ಎಂಎ ಸುಮೇಶ್ ಏಪ್ರಿಲ್ 22, 1945ರಲ್ಲಿ ಜನಿಸಿದರು. ರಂಗಭೂಮಿ ಮತ್ತು ಚಲನಚಿತ್ರ ನಟರಾಗಿ 1948ರಿಂದ ಸಕ್ರಿಯರಾಗಿದ್ದರು. ಮಕ್ಕಳ ರಾಜ್ಯ, ಭಾಗ್ಯವಂತರು, ಕಿಲಾಡಿ ಜೋಡಿ, ಗುರು ಶಿಷ್ಯರು, ಭೂಮಿಗೆ ಬಂದ ಭಗವಂತ, ಹಾಲು ಜೇನು, ಕಾಮನಬಿಲ್ಲು, ಅಪೂರ್ವ ಸಂಗಮ, ಶ್ರುತಿ ಸೇರಿದಾಗ ಚಿತ್ರಗಳಲ್ಲಿ ಮಿಂಚಿದ್ರು. ಮೇಘಮಂದಾರ, ಆಕಸ್ಮಿಕ, ಸರ್ವರ್ ಸೋಮಣ್ಣ, ಮೇಘಮಾಲೆ, ನನ್ನಾಸೆ ಹೂವೆ, ಜಾಕಿ, ರ್ಯಾಂಬೋ, ಮುಸ್ಸಂಜೆ ಮಾತು, ಡೆವಿಲ್, ಹಗಲುವೇಷ ಸೇರಿದಂತೆ 350ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿ ಕಣ್ಮರೆಯಾಗಿದ್ದಾರೆ. ಅಯ್ಯಯ್ಯೋ, ಇವ್ರು ನನ್ನ ಅಪಾರ್ಥ ಮಾಡ್ಕೊಂಡ್ಬಿಟ್ರಲ್ಲ, ಹೇಳ್ಕೊಳ್ಳೋಣ ಅಂತಂದ್ರೆ ನನ್ನ ಹೆಂಡತಿ ಬೇರೆ ಮನೆಯಲ್ಲಿಲ್ಲ, ಹೀಗೆ ಅಸಾಮಾನ್ಯ ಡೈಲಾಗ್ಗಳ ಮೂಲಕ ಕನ್ನಡ ಚಿತ್ರರಂಗದ ಮನವನ್ನ ಗೆದ್ದಿದ್ರು. ಮಕ್ಕಳ ರಾಜ್ಯದಿಂದ ಸಿನಿಮಾ ರಾಜ್ಯಕ್ಕೆ ಬಂದು ಏನನ್ನು ಅಪೇಕ್ಷಿಸದೆ, ಯಾರನ್ನು ನೋಯಿಸದೆ, ನಗುವಿನಿಂದಲೇ ನಗಿಸುತ್ತಲೇ ನಮ್ಮೆಲ್ಲರ ಕಣ್ಣಲ್ಲಿ ನೀರು ತರಿಸಿ ಹೊರಟಂತಹ ಶ್ರೀ ಉಮೇಶ್ ಅಣ್ಣನವರಿಗೆ ನಮ್ಮ ಭಾವಪೂರ್ಣ ಶ್ರದ್ಧಾಂಜಲಿ.
ಹಾಡ.
ಸ್ಟಾರ್ಟ್ ಹಾಡು, ಒನ್ ಮೋರ್.
ಯಾರ ಶಾಪವಿದು, ಇದಕ್ಕೇನು ಕಾರಣವೋ?
ಸಾಕ್ರಿ, ತಗೊಳ್ಳಿ.
ದೃಷ್ಟಿ ಆಗ್ಬಿಡುತ್ತೆ ನಿಮ್ಗೆ, ದೃಷ್ಟಿ.
ಎಲ್ಲರೂ ಅದೇ ದೃಷ್ಟಿಯಾಗಿ ಬಿತ್ತು.
ಅಲ್ವಾ? ದೃಷ್ಟಿ ಆಗ್ಬಿಡುತ್ತೆ.
ನನಗೂ ಅದೇ ಹೇಳ್ತಿರ್ತಾರೆ, ಅವಾಗ ಅವಾಗ ಬೀಳೋ ನೋಡಿ, ಎಲ್ಲ ದೃಷ್ಟಿಯಾಗಿ ಬೀಳ್ತಿರ್ತೀರಿ ನೀನು ಅಂತ.
ನಿಮ್ಗೆ ಯಾವ ನೋವು ಗೊತ್ತಾಗದೇ ಇರ್ಲಪ್ಪ ಭಗವಂತ ಅಂತ ಬೇಡ್ಕೊತೀವಿ ಕೃಷ್ಣನ, ಅಲ್ವಾ?
ಸಾವು ನೋವು ಮನುಷ್ಯನಿಗೆ ಸಾಮಾನ್ಯ ತಾನೆ, ಅದು ಯಾರಿಗೂ ತಪ್ಪಲ್ಲ. ಆದರೆ ದೇವರು ನಮಗೆ ಕಣ್ ಕಾಣಲ್ಲ, ಇದು ಅವು ಇತ್ತೋ ಇಲ್ಲೋ ಯಾರಿಗೂ ಗೊತ್ತು ಅಲ್ವಾ? ಯಾರಿಗೂ ಗೊತ್ತಲ್ಲ.
ಹಿಂದೆ ಏನು ಮಾಡಿದೀವೋ ಅದನ್ನೆಲ್ಲ ಅನುಭವಿಸಿ ಹೋಗೋದು ಅಷ್ಟೇ ಅನ್ಕೊಳ್ಳೋದು.
ಹಿಂದೆ ಮಾಡಿದ್ರು ಮುಂದೆ ಮಾಡಿದ್ರು ಅದು ಬೇರೆ ಬಂದಿಲ್ಲ, ಒಟ್ಟಾಗ ಅನುಭವಿಸ್ತಾ ಇದ್ವಿ.